9 ವಿವಿ ಮುಚ್ಚಲು ಸರ್ಕಾರ ಸಜ್ಜಾಗಿದೆ. ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ಬಾಗಲಕೋಟೆಯಲ್ಲಿ ಪ್ರತಿಭಟನೆಗಿಳಿದಿದೆ ಜಮಖಂಡಿ ವಿವಿ ಸ್ಟೂಡೆಂಟ್ಸ್. ಬಾಗಲಕೋಟೆ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದಿಂದ ಪ್ರೊಟೆಸ್ಟ್ ನಡೆದಿದೆ. ಜಮಖಂಡಿ ನಗರದ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಧರಣಿಯನ್ನು ಕೈಗೊಂಡಿದ್ದಾರೆ. ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ನಡೆಸೋಕೆ ಈಗ ನಿರ್ಧಾರವನ್ನು ಮಾಡಿದ್ದಾರೆ. ನೋಡಿ, ಹೋರಾಟಗಳು ಶುರುವಾಗ್ತಾ ಇದೆ. ಈಗ ಆರ್ಥಿಕ ಲೆಕ್ಕಾಚಾರ, ಶೈಕ್ಷಣಿಕ ಮಹತ್ವ ಹಾಗೆ ಆಡಳಿತಾತ್ಮಕ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ನೋಡಿ, ಈ ವಿವಿ 9 ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚೋಕೆ ಸರ್ಕಾರ ನಿರ್ಧಾರ ಮಾಡಿದೆ ಆಲ್ರೆಡಿ. ಈಗ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಧರಣಿ ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಮಾನವ ಸರಪಳಿಯನ್ನು ಮಾಡಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಯಾರಾಗಿದ್ದಾರೆ. ಪ್ರತಿಭಟನೆಯಲ್ಲಿ 10,000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಭಾಗಿಯಾಗುವ ಸಾಧ್ಯತೆ ಇದೆ. ಜಮಖಂಡಿ ಉಪ ವಿಭಾಗಾಧಿಕಾರಿಗೆ ಈಗ ಮನವಿ ಸಲ್ಲಿಸೋಕೆ ಸಜ್ಜು ಆಗ್ತಾ ಇದೆ ಅಲ್ಲಿನ ಸಂಘಟನೆಗಳು. ಅಂದರೆ ಈಗ ನೋಡಿ, ಬಾಗಲಕೋಟೆ, ಕೊಡಗು, ಹಾಸನ, ಕೊಪ್ಪಳ, ಮಹಾರಾಣಿ ಕ್ಲಸ್ಟರು, ಚಾಮರಾಜನಗರ, ಮಂಡ್ಯ ಮತ್ತು ನೃಪತುಂಗ ವಿವಿಗಳನ್ನು ಮುಚ್ಚಲಿಕ್ಕೆ ಈಗ ಎಲ್ಲ ತಯಾರಿನ ಸರ್ಕಾರ ಮಾಡಿಕೊಳ್ತಾ ಇದೆ. ಅಂದರೆ ಈಗ ಹಳೆಯ ವಿಶ್ವವಿದ್ಯಾನಿಲಯಗಳ ಜೊತೆಗೆ ಮರ್ಜ್ ಮಾಡುವಂಥ ಒಂದು ಪ್ಲಾನ್ ಕೂಡ ಆಲ್ರೆಡಿ ಫೈನಲ್ ಆಗಿದೆ ಈಗ. ಬಟ್ ಇದು ವಿದ್ಯಾರ್ಥಿಗಳಿಗೆ ಸಿಕ್ಕಾಪಟ್ಟೆ ಹೊರೆಯಾಗುತ್ತೆ. ಅಂದರೆ ನೋಡಿ, 3 ವರ್ಷದಿಂದ ಆರಂಭ ಆದಂಥ ವಿವಿಗಳನ್ನು ತರಾತುರಿಯಲ್ಲಿ ನೀವು ಮುಚ್ಚಿದರೆ ನಾವೆಲ್ಲಿಗೆ ಹೋಗಬೇಕು? ಹಾಗಾದರೆ ಎಲ್ಲ ಆಯಾಮಗಳಲ್ಲಿ ನೋಡಿದ್ರೆ ಹೊರೆಯಾಗುತ್ತೆ ಅನ್ನುವಂಥ ಅಭಿಪ್ರಾಯಗಳು ಬರ್ತಾ ಇದೆ.
ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷ ಹಾಗೂ ಬಾಗಲಕೋಟೆ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೀನಿ. ನಮ್ಮ ಕೂಗು ಏನಪ್ಪ ಅಂತಂದ್ರೆ, ನಾಳೆ ದಿನಾಂಕ 17ರಂದು ಮುಂಜಾನೆ 10 ಗಂಟೆಗೆ ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯದ ವತಿಯಿಂದ ಎಲ್ಲ ವಿದ್ಯಾರ್ಥಿಗಳು ಸೇರಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ತೆಗೆದುಕೊಂಡಂತ ಉಪಸಮಿತಿಯೊಳಗೆ ಹೊಸ ವಿಶ್ವವಿದ್ಯಾಲಯ ರದ್ದು ಮಾಡ್ತೀನಿ ಅಂತಂದು ರಾಜ್ಯ ಸರ್ಕಾರ ನಿರ್ಣಯ ಕೈಗೊಂಡಿತ್ತು. ಅದರಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯ ಸಹ ಇದೆ. ಸೊ ಹಿಂಗಾಗಿ ಬಾಗಲಕೋಟೆ ವಿಶ್ವವಿದ್ಯಾಲಯ ಕೈ ಬಿಟ್ಟು ಉಳಿದ ವಿಶ್ವವಿದ್ಯಾಲಯಗಳ ಆಂತರಿಕ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನೀವು ಏನು ಬೇಕಾದರೂ ಮಾಡಿ, ಬಟ್ ಆದರೆ ನಮ್ಮ ಈ ಭಾಗದ ವಿದ್ಯಾರ್ಥಿಗಳಿಗೆ, ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡದೆ, ಯಾಕಪ್ಪ ಅಂತಂದ್ರೆ ಈ ಭಾಗದ ಮುಳುಗಡೆ ಸಂತ್ರಸ್ತರು ನೀವೆಲ್ಲ ಮುಳುಗಡೆ ಸಂತ್ರಸ್ತರ ಮಕ್ಕಳು, ಈ ಭಾಗಕ್ಕೆ ನೀವು ಎಲ್ಲರ ಹೆಚ್ಚಿನ ಶಿಕ್ಷಣದ ಒತ್ತನ್ನು ನೀಡಬೇಕು. ದಯವಿಟ್ಟು ಎಷ್ಟೋ ಜಮೀನುಗಳನ್ನ ಕಳ್ಕೊಂಡು ಎಷ್ಟೋ ಬೀದಿ ಪಾಲಾದಂಥ ರೈತರ ಮಕ್ಕಳು ಈಗ ವಿಶ್ವವಿದ್ಯಾಲಯ ಕಲಿತಿದ್ದಾರೆ. ದಯವಿಟ್ಟು ವಿಶ್ವವಿದ್ಯಾಲಯವನ್ನು ರದ್ದು ಮಾಡಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡಬಾರ್ದು ಅಂತ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಮುಂಜಾನೆ 10:30 ಗಂಟೆಗೆ ವಿಶ್ವವಿದ್ಯಾಲಯ ಕಡೆ ಬರಬೇಕೆಂದು ತಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೇಳಿಕೊಳ್ತೇನೆ. ಧನ್ಯವಾದಗಳು. ವಿದ್ಯಾರ್ಥಿ ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷ ಹಾಗೂ ಬಾಗಲಕೋಟೆ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೀನಿ. ನಮ್ಮ ಕೂಗು ಏನಪ್ಪ ಅಂತಂದ್ರೆ, ನಾಳೆ ದಿನಾಂಕ.